ಸರ್ಕಾರಿ ಆಜ್ಞೆಯ ಪ್ರಕಾರ ಕಾರ್ಖಾನೆ ಮಾಲೀಕರ ಕರೆದು ಚರ್ಚೆ ಮಾಡಬೇಕು ಮತ್ತು ಏನು ಈಗಾಗಲೇ ಆಜ್ಞೆ ಆಗಿದೆ ಅದರ ಪಾಲನೆ ಆಗುವಂಗೆ ನೋಡ್ಕೊಳ್ಳುವಂಥದ್ದು ಸರ್ಕಾರದ ಕರ್ತವ್ಯ. ಕೇವಲ ಘೋಷಣೆ ಮಾಡಿದರೆ ಆಗಲ್ಲ,
ಕಾರ್ಖಾನೆಯ ಮಾಲೀಕರು ಅದಕ್ಕೆ ಹಿಂದೇಟ್ ಹಾಕ್ತಾ ಇದ್ದಾರೆ ಸರ್.
ಅದೆಲ್ಲ ಸರ್ಕಾರ ಜವಾಬ್ದಾರಿ. ಯಾಕಂದರೆ ಎಲ್ಲ ಇವರೆಲ್ಲ ಕಾರ್ಖಾನೆ ಮಾಲೀಕರಲ್ಲಿ ಮುಖ್ಯಮಂತ್ರಿಗಳ ಸಭೆ ಭಾಗವಹಿಸಿದ್ರು, ಅವ್ರು ಇದ್ರ ಕಡೆನೇ ಹೇಳಿದೆ ಅಂತ ಅವ್ರು ಹೇಳ್ತಾರೆ, ನಮ್ಗೆ ಆಗೋದಿಲ್ಲ ಅಂತ ಹೇಳಿದೀವಿ ಅಂತ ಇವ್ರು ಅಂತಾರೆ. ಮುಖ್ಯಮಂತ್ರಿಗಳ ಸ್ಪಷ್ಟನೆ ಕೊಡ್ಬೇಕು ಅದಕ್ಕೆ. ಅವ್ರು ಏನು ಹೇಳಿದ್ದಾರೆ, ಅವ್ರೇನು ಒಪ್ಕೊಂಡಿದ್ದಾರೆ, ಬರೀ ಹೇಳಿದಾರೋ ಒಪ್ಸಿದಾರೋ? ಇಡೀ ದೇಶದಲ್ಲಿ ಕಬ್ಬು ಆಯಾತ್ ನಿರ್ಯಾತನ ಮಾಡಿರ್ತಾರೆ. ಆದರೆ ಈ ರಾಜ್ಯದಲ್ಲಿ ಒಂದು ಕಾನೂನು ಇದೆಯಲ್ಲ, ಎಸ್ ಎ ಪಿ ಕಾನೂನಿದೆ. ನಮ್ಮ ಬಿ ಜೆ ಪಿಯವರು ಇದ್ದಾಗ ನಾವು ಮಾಡಿದ್ದೇವೆ ಎಸ್ ಎ ಪಿ ಕಾನೂನು. ಎಸ್ ಎ ಪಿ ಕಾನೂನಲ್ಲಿ ಭಾಳ ಸ್ಪಷ್ಟವಾಗಿದೆ, ಸಕ್ಕರೆ ಮತ್ತು ಇತರ ಅದರ ಉತ್ಪನ್ನಗಳು, ಇತರ ಉತ್ಪನ್ನಗಳು ಅದಕ್ಕೆ ಬೇಕಾಗಿರುವಂಥ ಖರ್ಚೆಷ್ಟು, ಆಮೇಲೆ ಯಾವ ರೇಟಿಗೆ ಅದು ಮಾರಾಟ ಆಗ್ತದೆ, ಎಷ್ಟು ಲಾಭ ಆಗುತ್ತೆ, ಲಾಭದಲ್ಲಿ ರೈತರಿಗೆ ಎಷ್ಟು, ಕಾರ್ಖಾನೆಗೆ ಎಷ್ಟು, ಇದು ಸಂಪೂರ್ಣವಾದ ಫಾರ್ಮುಲಾ ಎಸ್ ಎ ಪಿ ಕಾನೂನಲ್ಲಿದೆ. ಅದನ್ನು ತೆಗೆದು ನೋಡೋಕ್ತಾ ಇರಲಿಲ್ಲ ಮುಖ್ಯಮಂತ್ರಿ. ಒಂದು ರೀತಿಯಲ್ಲಿ ಕಾಜಿ ನ್ಯಾಯ ಮಾಡೋಕ್ಕೆ ಹೋಗ್ತಾನೆ. ಕಾಜಿ ನ್ಯಾಯ ಮಾಡೋಕ್ಕೆ ಮುಖ್ಯಮಂತ್ರಿನೇ ಬೇಕಾ? ಅಲ್ಲಿ ಬೆಂಗ್ ಬೆಳಗಾಂ ಡಿ ಸಿ ಇಪ್ಪತ್ತೊಂಬತ್ತಿದ್ದು ಮೂವತ್ತೆರಡು ಮಾಡಿದರು, ಮೂರು ರೂಪಾಯಿ ಹೆಚ್ಚಿಗೆ ಮಾಡಿದರು. ಬೆಂಗಳೂರು ವಿಧಾನಸಭೆಯಲ್ಲಿ ಕೂತ್ಕೊಂಡು ಮುಖ್ಯಮಂತ್ರಿ ಏನು ಮಾಡಿದ್ರು, ಐವತ್ತು ರೂಪಾಯಿ ಹೆಚ್ಚಿಗೆ ಮಾಡಿದರು, ಬರೀ ಐವತ್ತು ರೂಪಾಯಿ. ಅಂದರೆ ಜಿಲ್ಲಾಧಿಕಾರಿಗೆ ಇರುವಂಥ ಒಂದು ಬದ್ಧತೆ ಆಗಲಿ ಅಥವಾ ಅದನ್ನು ಒಪ್ಪಿಸುವಂಥ ಶಕ್ತಿ ಮುಖ್ಯಮಂತ್ರಿಗಿಲ್ವಾ? ಯಾರ ಪರವಾಗಿ ಕೆಲಸ ಮಾಡ್ತಿದ್ದಾರೆ?
ಮೂವರದ ಏಳ್ನೂರ ನಲವತ್ತು ಅಷ್ಟೇ ಕೊಡ್ತೀವಿ, ಮೇಲೆ ಕೊಡಂತ ಕಂಪನಿ ಮಾಲೀಕರು ಹೇಳ್ತಾ ಇದ್ದಾರೆ.
ಅಂದ್ರೆ ಸರ್ಕಾರದ ಜವಾಬ್ದಾರಿ. ಈಗ ಅವರೇ ನಿಗದಿ ಮಾಡಿರೋ ರೇಟನ್ನು ಕೊಡಿಸುವಂಥ ಜವಾಬ್ದಾರಿ ಸರ್ಕಾರದ್ದು.
ಎಫ್ ಆರ್ ಪಿ ನಮ್ಮ ಜವಾಬ್ದಾರಿ ಇಲ್ಲ, ನೀವು ಬೇಕಂದ್ರೆ ಸಂಸದರನ್ನ ಕೇಳ್ಕೊಡ್ರಿ ಅಂತ ಹೇಳ್ತಾರೆ ಜಿಲ್ಲಾ.
ಅಲ್ಲ, ಎಫ್ ಎಫ್ ಆರ್ ಪಿ ಇಡೀ ದೇಶದಲ್ಲಿರ್ತದೆ, ಒಂದೊಂದು ರಾಜ್ಯದಲ್ಲಿ. ಈಗ ಮಹಾರಾಷ್ಟ್ರದಾಗ ಯಾಕೆ ಇದು ಇಲ್ಲಪ್ಪ ಗಲಾಟೆ ಇಲ್ಲ, ಗುಜರಾತಲ್ಲಿ ಯಾಕೆಂದರೆ ಎಫ್ ಆರ್ ಪಿ ಮೇಲೆ ಕೊಟ್ಟಿದ್ದಾರೆ ಅವರು, ಗೊತ್ತಾಯ್ತಾ?
ಸರ್ ಈಗ ರಿಕವರಿ
ಬೇರೆ ರಾಜ್ಯದಲ್ಲಿ ಯಾಕಿಲ್ಲ, ಇಲ್ಲಿ ಯಾಕಿದೆ?
ಸರ್ ಈಗ ರಿಕವರಿ
ಅದು ಇನ್ನೊಂದು ಕಾನೂನು, ಎಸ್ ಎ ಪಿ ಕಾನೂನು ಯಾಕೆ ತೆಗೆದು ನೋಡ್ತಾ ಇಲ್ಲ
ಈ ರಿಕವರಿದೇ ಒಂದು ಸ್ಕ್ಯಾಮು. ರಿಕವರಿನ ರೈತರನ್ನ ಬದಿಗಿಟ್ಟು ರಿಕವರಿ ರೇಟ್ ತೋರಿಸ್ತಾ ಇದ್ದಾರೆ. ಆ ಕಾರಣಕ್ಕೆ ನಮ್ಗೆ ಎಫ್ ಆರ್ ಪಿ ರೇಟ್ ಸಿಗ್ತಾ ಇಲ್ಲ ಅಂತ ರೈತರು.
ನೋಡ್ರಿ. ರಿಕವರಿ ತೀರ್ಮಾನ ಮಾಡೋದು ಕೂಡ ಕೇನ್ ಕಮಿಷನರು ಅಲ್ವಾ? ಅಲ್ಲಿ ಸಂಸ್ಥೆ ಇದೆ, ನಿಜಲಿಂಗಪ್ಪ ಸಂಸ್ಥೆ ಇದೆ ಬೆಳಗಾಂನಲ್ಲಿ, ಅಲ್ಲಿ ಟೆಸ್ಟ್ ಮಾಡಿ ರಿಕವರಿ ಮಾಡ್ತಾರೆ. ಸೊ ಅದು ಅದು ಸರ್ಕಾರನೇ ಮಾಡುವಂಥದ್ದು, ಅದನ್ನು ಪಾರದರ್ಶಕವಾಗಿ ಮಾಡಬೇಕು. ರಿಕವರಿ ಇದನ್ನು ಕೂಡ ಪಾರದರ್ಶಕವಾಗಿ ಮಾಡಬೇಕು. ತೂಕ ತೂಕದಲ್ಲಿ ಅನ್ಯಾಯ ಆಗಿದೆ ಅಂತ ರೈತರು ಅವತ್ತಿಂದ ಹೇಳ್ತಾ ಇದ್ದಾರೆ, ಅದನ್ನು ಕೂಡ ಪಾರದರ್ಶಕವಾಗಿ ಮಾಡಬೇಕು. ಇದೆಲ್ಲ ರಾಜ್ಯ ಸರ್ಕಾರದ ಕರ್ತವ್ಯ.
ಸರ್, ಅವ್ರು ಅವ್ರು ಮಾಡ್ತಾರೆ ಆರೋಪ ಸರ್, ಬೇರೆ ಜಿಲ್ಲೆಗಳಲ್ಲಿ ಲೆವೆನ್ ಪಾಯಿಂಟ್ ಫಾರ್ಟಿ ಟು ತೋರಿಸ್ತಾ ಇದ್ದಾರೆ, ನಮ್ಮ ಜಿಲ್ಲೆಯಲ್ಲಿ ಕೇವಲ ಒಂಬತ್ತು ಪಾಯಿಂಟ್ ಫೈವ್ ತೋರಿಸ್ತಾ ಇದ್ದಾರೆ.
ಅದು ಅದು ಸರ್ಕಾರದ ಕೆಲಸ ರೀ. ರಿಕವರಿ ಮಾಡೋದು ಕೇನ್ ಕಮಿಷನರ್ ಕೆಲಸ. ಕೇನ್ ಕಮಿಷನರ್ ಡಿ ಸಿ ಬರೀಲಿ, ಕೆ ಕೇನ್ ಕಮಿಷನರ್ ಡಿ ಸಿ ಬರೀಲಿ, ಇಲ್ಲಿ ನಮ್ಮ ರೈತರು ಈ ಥರ ಕಂಪ್ಲೇಂಟ್ ಮಾಡಿದ್ದಾರೆ, ಇದನ್ನು ಮತ್ತೊಮ್ಮೆ ರಿಕವರಿ ಮಾಡಿ ಅಂತೇಳಿ ಸಂಸ್ಥೆ ಕಳಿಸಿ ಬರೀಲಿ, ಎರಡು ದಿವಸ ರಿಕವರಿ ಬರ್ತದೆ.
ಮತ್ತೆ ಫ್ಯಾಕ್ಟ್ರಿ ಮತ್ತೆ ಫ್ಯಾಕ್ಟ್ರೀಸು ಪ್ರತಿ ಟೈಮ್ ಮತ್ತೆ ಫ್ಯಾಕ್ಟ್ರಿ Factory owners sir,
Belgaum D C, Bijapur D C ಯಾವ ರೀತಿ ಕೆಲಸ ಮಾಡ್ತಾರೆ ಆ ಥರ ಹಾವೇರಿ ಡಿ ಸಿ ಕೆಲಸ ಮಾಡಬೇಕು. ಯಾಕೆ ಮಾಡಲ್ಲ? ಯಾಕೆ ಇವ್ರು ರಾಜಕೀಯವಾಗಿ ಏನು ಯಾರು ಹೇಳೋರು ಕೇಳೋರು ಯಾರು ಇಲ್ಲ.
ಫ್ಯಾಕ್ಟ್ರಿ ಓನರ್ಸ್ ಎಂಟು ಪರ್ಸೆಂಟ್ ಪ್ರತಿ ಟನ್ಗೆ ಕಟ್ ಮಾಡ್ತಾರೆ. ಅದ್ರ ಕೂಡ ಸರ್ಕಾರ ಯಾವ ಕ್ರಮ ತಗೊಂತಿಲ್ಲ. ರೈತರು ಅದ್ರ ಬಗ್ಗೆನೂ ಮಾತಾಡ್ತಾರೆ.
ಇವೆಲ್ಲವೂ ಕೂಡ ಸರ್ಕಾರ ನೋಡ್ರಿ, ಟೋಟಲ್ ಕೇನ್ ಕ್ರಷಿಂಗ್ನಿಂದ ಹಿಡಿದು ರೇಟ್ ಫಿಕ್ಸ್ ಮಾಡೋದ್ರಿಂದ ಹಿಡಿದು ಎಲ್ಲವೂ ಕೂಡ ರಾಜ್ಯ ಸರ್ಕಾರದ ನಿಯಂತ್ರಣದಲ್ಲಿದೆ. ಇಲ್ಲಿ ಟ್ಯಾಕ್ಸ್ ತಗೊಳ್ತಾರೆ ರಾಜ್ಯ ಸರ್ಕಾರ. Tax sugar cane sugar cane ಪ್ರೊಡಕ್ಟ್ಸಿಂದ tax ಬರುತ್ತಲ್ವ, ಆ ಟ್ಯಾಕ್ಸ್ ಪ್ರಕಾರ ಅದ್ರ ಲಾಭ ಬರುತ್ತೆ, ಅದು ಅದಕ್ಕೆ ನ್ಯಾಯ ಕೊಡಿಸ್ಬೇಕಲ್ಲ. ಆ ಕೆಲಸ ಸರ್ಕಾರದ್ದು ಮಾಡಲಿ.
ಸರ್, ಈಗ ಪರಪ್ಪನ ಸಿಗ್ತಾ ಇದೆ. I C C ಉಗ್ರರ ಕೈ ಕೈಗಳಲ್ಲಿ ಮೊಬೈಲ್ ಇದೆ. ಈ ರೀತಿಯಾದಂತ ರಾಜ.
ನೋಡ್ರಿ, ನೀವು ಸರ್ಕಾರ ಹೆಂಗಿರುತ್ತೆ ಹಂಗೆ ಅಲ್ಲಿ ಒಳಗಡೆ ಎಲ್ಲ ನಡೀತದೆ, ಹೊರಗಡೆ ನಡೀತದೆ. ನೀವು S D P I, P F I ಕೇಸ್ಗಳನ್ನು ವಿಡ್ರಾ ಮಾಡ್ತೀರಿ. ಭಾಳ ಪೊಲೀಸ್ ಸ್ಟೇಷನ್ ಅಟ್ಯಾಕ್ ಮಾಡಿದವ್ರಿಗೆ ನೀವು ಕೇಸ್ ವಿಡ್ರಾ ಮಾಡಿಬಿಟ್ರೆ ಇನ್ನೇನು ಏನು ಸಂದೇಶ ಕಳಿಸ್ತೀರಿ ನೀವು? ಅದಕ್ಕಾಗಿ ಅವ್ರಿಗೆ ಅಂಥವ್ರು ಪ್ರೋತ್ಸಾಹ ಸಿಗ್ತದೆ, ಪ್ಲಸ್ ಭ್ರಷ್ಟಾಚಾರ, ಇವೆರಡೂ ಸೇರಿ ಇವತ್ತು ಕೆಲಸ ಆಗ್ತಾಯಿದೆ. ಭ್ರಷ್ಟಾಚಾರ ಎಲ್ಲಿಲ್ಲ? ಜೈಲಿನಿಂದ ಹಿಡಿದು ವಿಧಾನಸಭೆ ಮೂರನೇ ಮಾಡಿಯವ್ರಿಗೂ ಭ್ರಷ್ಟಾಚಾರ ಇದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.